ಪ್ರೊಮೋ ಇನ್ನೊಂದು ಬಂದಿದೆ ಇವಾಗ. ಇಷ್ಟಕ್ಕೆ ಮುಂಚೆ ಪ್ರೊಮೋದಲ್ಲಿ ಕ್ಯಾಪ್ಟನ್ಸಿ ಟಾಸ್ಕನ್ನು ಗಿಲ್ಲಿ ವರ್ಸಸ್ ಕಾವ್ಯ, ರಘು ವರ್ಸಸ್ ಸೂರಜ್, ನಾಲ್ಕು ಜನ ಕ್ಯಾಪ್ಟನ್ಸಿ ಟಾಸ್ಕನ್ನ ಆಡ್ತಾ ಇದ್ದಾರೆ. ಫೈಟಿಂಗ್ ನಡೀತಾ ಇದೆ, ಅದು ಮಾತ್ರ ತೋರಿಸಿದ್ದಾರೆ ಬಿಗ್ ಬಾಸ್ ಪ್ರೊಮೋದಲ್ಲಿ, ಇವತ್ತಿನ ಪ್ರೊಮೋದಲ್ಲಿ. ಇವಾಗ ಇನ್ನೊಂದು ಪ್ರೊಮೋ ಬಿಟ್ಟಿದ್ದಾರೆ. ಇನ್ನೊಂದು ಪ್ರೊಮೋದಲ್ಲಿ ರವಿಚಂದ್ರನ್ ಅವರು, ಹೀರೋ ರವಿಚಂದ್ರನ್ ಬಂದಿದ್ದಾರೆ ಬಿಗ್ ಬಾಸ್ ಒಳಗಡೆ. ಏನಾದ್ರು ಪ್ರಮೋಷನ್ ಏನಾದ್ರು ಇರ್ಬೋದು. ಪ್ರೇಮಲೋಕದ ಹಾಡನ್ನು ಪ್ರಮ್ ಪ್ರೇ ಪ್ರೇಮಲೋಕದ ಕತೆನ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ಕಂಟೆಸ್ಟೆಂಟ್ಸ್ಗೆಲ್ಲ. ಪ್ರೇಮಲೋಕದಿಂದ ಬಂದ ಪ್ರೇಮದ ಸಂದೇಶ ಅಂತ ಹಾಡಿದೆಯಲ್ವ ಕನ್ನಡದಲ್ಲಿ, ರವಿಚಂದ್ರನ್ ಅವರು ಹಾಡಿರೋದು. ಇದು ಇವಾಗ ಬಿಗ್ ಬಾಸಲ್ಲಿ ನಡೀತಾ ಇದೆ, ಇವಾಗ ಲೈವಲ್ಲಿ ನೋಡಿರೋದು ಅದು. ಪ್ರೊಮೋ ಕೂಡ, ಪ್ರಮೋದಲ್ಲಿ ಕೂಡ ಅದನ್ನೇ ಬಿಟ್ಟಿದ್ದಾರೆ ಪ್ರಮೋದಲ್ಲಿ. ಇವಾಗ ಈ ವಾರ ನಾಮಿನೇಷನ್ ವೋಟಿಂಗ್ ಲೈನ್ ಓಪನ್ ಆಗಿದೆ ನಿಮಗೆ, ನಮಗಂತೂ ಓಪನ್ ಆಗಿಲ್ಲ. ನಾಮಿನೇಷನ್ ಇರುತ್ತಾ ಇಲ್ವಾ ಕ್ವಶನ್ ಮಾರ್ಕ್. ನಾಮಿನೇಷನ್ ಇಲ್ಲ ಅಂದರೆ ಇಷ್ಟು ಜನ ಬಿಗ್ ಬಾಸ್ ಮನೆ ಒಳಗಿದ್ದಾರೆ, ಏನು ಮಾಡ್ತಾರೆ ಇಷ್ಟು ಜನ, ಯಾವಾಗ ಎಲಿಮಿನೇಷನ್ ಆಗ್ತಾರೆ? ಇಬ್ಬರು ರಕ್ಷಿತಾ ಮತ್ತು ಧ್ರುವಂತು ಸೀಕ್ರೆಟ್ ರೂಮಲ್ಲಿದ್ದಾರೆ. ಮತ್ತು ಒಳಗಡೆ ಇಷ್ಟು ಜನ ಇದ್ದಾರೆ, ಎಲ್ಲ ರಜತ್, ಚೈತ್ರ ಎಲ್ಲರೂ ಇದ್ದಾರೆ. ನಾಮಿನೇಷನಲ್ಲಿ ಅಶ್ವಿನಿ, ಸ್ಪಂದನ, ಧನು, ಮಾಳು ಇಷ್ಟು ಜನ ಇದ್ದಾರೆ. ಎಲ್ಲರೂ ಸ್ಟ್ರಾಂಗ್. ಯಾರು ಎಲಿಮಿನೇಷನ್ಗೆ ಹೋಗ್ತಾ ಎಲಿಮಿನೇಟೆಡ್ ಆಗ್ತಾರೆ ಅನ್ನೋದು ಕ್ವಶನ್ ಮಾರ್ಕ್ ಇದೆ. ಎಲಿಮಿನೇಟ್ ಆಗ್ತಾರೆ ಅಂತ ಕ್ವಶನ್ ಮಾರ್ಕ್ ಇದೆ. ನೋಡೋಣ ರಕ್ಷಿತಾ ಮತ್ತು ಧ್ರುವಂತ್ ಯಾವಾಗ ಮನೆ ಒಳಗೆ ಬರ್ತಾರೆ, ಯಾವ ರೀತಿ ಒಳಗೆ ಬರ್ತಾರೆ, ಎಲ್ಲ ಕ್ಯೂರಿಯಾಸಿಟಿ ಇದೆ. ಬಿಗ್ ಬಾಸ್ ಇನ್ನೇನು ಟ್ವಿಸ್ಟ್ ಕೊಡ್ತಾರ ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ಅವರಿಬ್ಬರು ಯಾವುದೇ ಆಟದಲ್ಲಿ ಇಲ್ಲ, ಒಳಗಡೆಯಿಂದ ಆಟ ಆಡಿದ್ದಾರೆ ಬಿಟ್ಟರೆ ಈ ನಾಮಿನೇಷನ್ ಲಿಸ್ಟಲ್ಲಾಗಲಿ ಕ್ಯಾಪ್ಟನ್ಸಿ ಟಾಸ್ಕಲ್ಲಾಗಲಿ ಇಲ್ಲ. ಅವರಿಬ್ಬರಿಗೆ ಯಾವುದೇ ಎಲ್ಲ ಚಾನ್ಸು ಹೊರಟೋಯ್ತಲ್ವ. ನೋಡಬೇಕು ಏನು ಮಾಡ್ತಾರೆ ಬಿಗ್ ಬಾಸ್ ಅಂತ. ಇವತ್ತಿನ ಎಪಿಸೋಡಲ್ಲಿ ನೋಡೋಣ ಏನೇನು ನಡೆಯುತ್ತೆ ಅಂತ. ನಿಮಗೆ ಏನನ್ನಿಸ್ತು ಕಾಮೆಂಟಲ್ಲಿ ಬರೀರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you. ಹೋಗಿದ್ದೆ ನಾವು ತೆಲುಗು ಬಿಗ್ ಬಾಸ್ ಕೂಡ ನೋಡ್ತೀವಿ. ತೆಲುಗು ಬಿಗ್ ಬಾಸಲ್ಲಿ ಕನ್ನಡದ ಹುಡುಗಿ ತನುಜಾ ಇದ್ದಾಳೆ. ಭಾಷೆ ಭೇದ ಏನೂ ಇಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂತ ಅನಿಸುತ್ತೆ ನನಗೆ. ಆಟ ಆಡೋರು ಎಲ್ಲಿ ಬೇಕಾದರೂ ಆಟ ಆಡ್ಬೋದು, ಒಳ್ಳೆಯ ವ್ಯಕ್ತಿತ್ವ ಇಟ್ಕೊಂಡು ಆಟ ಆಡಿದ್ರೆ ಎಲ್ಲಿ ಬೇಕಾದ್ರೂ ಗೆಲ್ಬೋದು ಅಂತ. ತನ್ ತನುಜಾ ಫೈನಲಲ್ಲಿ ಫೈನಲಲ್ಲಿ ಐದು ಜನ ಇದ್ದಾರಲ್ಲ, ಅದರಲ್ಲಿ ತನುಜಾ ಕೂಡ ಒಬ್ಬಳು ಕನ್ನಡದ ಹುಡುಗಿ. ಸಪೋರ್ಟ್ ಮಾಡೋರಿದ್ದರೆ ಸಪೋರ್ಟ್ ಮಾಡಿ, ನೋಡೋಣ ಯಾರು ಗೆಲ್ತಾರೆ ಅದರೊಳಗೂ ಕೂಡ ಅಂತ. ಕನ್ನಡ ಕನ್ನಡ ಹುಡುಗಿ ತೆಲುಗು ಬಿಗ್ ಬಾಸಲ್ಲಿರೋದು. ಇವಾಗ ರಕ್ಷಿತನ ಬಗ್ಗೆ ಭಾಷೆ ಅದು ಇದು ಅಂತ ಮಾತಾಡ್ತಿರಲ್ಲ, ಕರೆಕ್ಟಾಗಿ ನಾವು ಆಟ ಆಡ್ಕೊಂಡು ಬಂದರೆ ಎಲ್ಲಿ ಬೇಕಾದರೂ ಗೆಲ್ಬೋದು ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ ಅಂತ ಅನ್ನಿಸ್ತಾ ಇದೆ ನನಗೆ. ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ ತನುಜ ಕೂಡ. ಇಷ್ಟ ಆದರೆ ಇದನ್ನು ಕೂಡ ಶೇರ್ ಮಾಡಿ. ನಿಮಗೇನಾದ್ರು ಸಪೋರ್ಟ್ ಮಾಡಬೇಕಂದ್ರೆ ತೆಲುಗು ಬಿಗ್ ಬಾಸ್ ಅವರಿಗೂ ಸಪೋರ್ಟ್ ಮಾಡಿ. Thank you.